ಹೇಳಿ ಸರ್.
ಕೇಶವನಾಥೇಶ್ವರ ದೇವಸ್ಥಾನ, ಮೂಡುಗಲ್, ಕೆರಾಡಿ ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇದು ಭರತಖಂಡದ ಅತಿ ಪುರಾತನವಾದ ಶಿವ ದೇವಾಲಯ, ಅತ್ಯಂತ ಅಪರೂಪದ ಅತಿ ಪುರಾತನವಾದ ಶಿವ ದೇವಾಲಯ. ಈ ದೇವರ ಹಿಂದ್ಗಡೆ ಇರುವಂತದ್ದು ಒಂದು ಗುಹೆ ನೋಡಿ. ಆ ಗುಹೆಯಿಂದ ಮುಂದೆ ಹೋದ್ರೆ ಕಾಶಿಗೆ ರಾಮೇಶ್ವರಕ್ಕೆ ಸಂಪರ್ಕ ಇದೆ ಅಂತ ಹೇಳಿ ಸ್ಥಳ ಪುರಾಣಗಳು ಹೇಳ್ತದೆ. ಗುಹೆಯ ಮಧ್ಯಭಾಗದಲ್ಲಿ ಶಿವದೇವರು ತಪಸ್ಸು ಮಾಡಿದ್ದಾರೆ. ಆ ತಪಸ್ಸು ಮಾಡೋ ಸ್ಥಳದಲ್ಲಿ ಒಂದು ಶಿವಲಿಂಗ ಇದೆ. ಆ ಶಿವಲಿಂಗ ಸಮೀಪ ಸಪ್ತ ನದಿಗಳು ಉಗಮ ಆಗ್ತದೆ. ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಅಂತ. ಅಂದ್ರೆ ಸಪ್ತ ನದಿಗಳಿಂದ ಒಳಗಿನ ಲಿಂಗಕ್ಕೆ ಅಭಿಷೇಕವಾಗಿ ಬರುವಂತ ನೀರು. ವರ್ಷದ ಮುನ್ನೂರ ಅರವತ್ತೈದು ದಿವಸ ನೀರಿತ್ತು, ನೀರು ಒಣಗೋದಿಲ್ಲ. ಇದು ಶಿವನ ತಪಸ್ಸು ಮಾಡಿದ ತಪೋಭೂಮಿ, ಪುಣ್ಯಭೂಮಿ, ವಿಶೇಷ ಶಕ್ತಿ ಇರುವಂತ ಶಿವನ ಜಾಗೃತ ಸ್ಥಳ. ಇಲ್ಲಿ ಯಾಕೆ ಶಿವ ಬರ್ತಾರೆ ಅನ್ನೋದ್ರ ಬಗ್ಗೆ ಪೌರಾಣಿಕ ಕಥೆ ಇದೆ. ಸಹಸ್ರಾರು ವರ್ಷಗಳ ಹಿಂದೆ ಭೂಮಿಯಲ್ಲಿ ಬ್ರಹ್ಮ ಸೃಷ್ಟಿ ಕಾರ್ಯ ಮಾಡಿದಾಗ ಬ್ರಹ್ಮನ ಸೃಷ್ಟಿ ಕಾರ್ಯ ಅಳಿದು ಹೋಯ್ತಂತೆ, ನಾಶವಾಗಿ ಹೋಯ್ತಂತೆ. ಬ್ರಹ್ಮ ಎಷ್ಟೇ ಸೃಷ್ಟಿ ಕಾರ್ಯ ಮಾಡಿದ್ರು ಮನುಷ್ಯರಲ್ಲಿ, ಪಶು ಪಕ್ಷಿಗಳಲ್ಲಿ, ಜಲಚರಗಳಲ್ಲಿ, ವನ್ಯಜೀವಿಗಳಲ್ಲಿ ಆ ಸೃಷ್ಟಿ ಕಾರ್ಯ ಹಾಳಾಗಿ ಹೋಯ್ತಂತೆ. ಆವಾಗ ದೇವತೆಗಳು ದೇವಲೋಕದ ಸಭೆ ಸೇರ್ತಾರೆ. ಬ್ರಹ್ಮನ ಸೃಷ್ಟಿ ಕಾರ್ಯಕ್ಕೆ ಸಮಸ್ಯೆ ಆಗಿದೆ, ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕಂತ ಹೇಳಿ. ಆಗ ದೇವತೆಗಳಿಗೆ ಗೊತ್ತಾಗುತ್ತೆ ಭೂಮಿಯಲ್ಲಿ ಪುರುಷ ಶಕ್ತಿ ಕಡಿಮೆ ಆಗಿದೆ, ಪುರುಷ ಶಕ್ತಿ ವೃದ್ಧಿ ಅಂದ್ರೆ ಬ್ರಹ್ಮನ ಸೃಷ್ಟಿ ಕಾರ್ಯ ನಿರಂತರವಾಗಿ ಮುಂದುವರಿತದೆ ಗೊತ್ತಾಗುತ್ತದೆ. ಆವಾಗ ದೇವರ ದೇವತೆಗಳು ಹೋಗಿ ಆದಿಪುರುಷನಾದ ಶಿವನಲ್ಲಿ ಬೇಡ್ತಾರೆ, ನೀನು ಭೂಮಿಗೆ ಒಂದು ನೆಲೆಯಾಗಬೇಕು, ಪುರುಷ ಶಕ್ತಿ ವೃದ್ಧಿ ಆಗಬೇಕು, ಬ್ರಹ್ಮನ ಸೃಷ್ಟಿ ಕಾರ್ಯಕ್ಕೆ ಸಹಾಯ ಆಗಬೇಕಂತ ಹೇಳಿ. ಆ ಮಾತಿಗೆ ಒಪ್ಪಿ ಶಿವಪಾರ್ವತಿ ವಿಹಾರಕ್ಕಂತ ಹೇಳಿ ಈ ಸ್ಥಳ ಕೆರಾಡಿ ಗ್ರಾಮದ ಮೂಡುಗಲ್ಲಿ ಬರ್ತಾರೆ. ಈ ಸುಂದರವಾದ ಪರಿಸರ, ತಂಪಾದ ವಾತಾವರಣ ಈ ಗುಹೆಯವರ ಕಣ್ಣಿಗೆ ಗೋಚರ ಆಯ್ತಂತೆ. ಈ ಗುಹೆಯ ಒಳಗಡೆ ಹೋಗಿ ಧ್ಯಾನಸಕ್ತರಾಗ್ತಾರೆ, ಅಲ್ಲಿ ಸ್ಥಿರವಾಗ್ತಾರೆ. ಅಲ್ಲಿ ಸ ಅಲ್ಲಿ ಸ್ಥಿರವಾದಾಗ ಅಲ್ಲಿ ಸಪ್ತ ನದಿಗಳು ಉಗಮ ಆಯ್ತಂತೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ. ಒಳಗಿನ ಲಿಂಗಕ್ಕೆ ಅಭಿಷೇಕವಾಗಿ ಬರುವಂತ ನೀರು. ಇಲ್ಲಿ ಶಿವನ ತಪಸ್ಸು ಮಾಡೋದ್ರಿಂದ ಈ ಜಾಗದಲ್ಲಿ ವಿಶೇಷ ಶಕ್ತಿ ಉಂಟು. ಇದು ಪುಣ್ಯಭೂಮಿ, ತಪೋಭೂಮಿ. ಇಲ್ಲಿ ನೀರು ಯಾವತ್ತೂ ಇರ್ತದೆ. ಮೀನು ವಿಶ್ ಮೀನುಗಳು ವಿಶೇಷವಾಗಿ ಶಕ್ತಿಯನ್ನು ಹೊಂದಿದೆ. ಹಾಗೆ ಈ ಇದೇ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಈ ದೇವಸ್ಥಾನದಲ್ಲಿ ಜಾತ್ರೆ ಇರ್ತದೆ. ಎಳ್ಳಮಾಸೆ ಜಾತ್ರೆ ಅಂತ ಹೇಳ್ತೇವೆ ನಾವು. ಅವರ ಅದೇ ದಿನ ಸಂಜೆ ಹಾಯಿ ಹಾಯುಗಳ ದೇವರ ಕೋಲ ಇದೆ. ಸಂಜೆ ಕಮಲೇಶ್ವರ ಮೇಳದ ಯಕ್ಷಗಾನ ಇದೆ. ಕರ್ನಾಟಕ ರಾಜ್ಯದ ಮೂಲ ಮೂಲಗಳಿಗೆ ಜನ ಬರ್ತಾ ಇದ್ದಾರೆ. ಅದರಿಂದ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಜಾತ್ರಾ ಮಹೋತ್ಸವಕ್ಕೆ ಕರ್ನಾಟಕ ರಾಜ್ಯದ ನಾನಾ ಮೂಲೆಗಳಿಂದ ಬರುವ ಜನರಿಗೆ ಸ್ವಾಗತ. ಸಂಜೆ ಕೋಲ ಇರ್ತದೆ, ಯಕ್ಷಗಾನ ಇರ್ತದೆ ಹಾಗೂ ದೀಪೋತ್ಸವ ಇರ್ತದೆ. ನಿಮಗೆಲ್ಲರಿಗೂ ಆ ಶಿವದೇವರು ದೀರ್ಘಾಯುಷ್ಯ, ಆರೋಗ್ಯ, ನೆಮ್ಮದಿ ಜೀವನ ಮಾಡುವಂಥ ಉದ್ಯೋಗದ ಅಭಿವೃದ್ಧಿ, ನಿಮ್ಮ ಮಕ್ಕಳಿಗೆ.